ಎಲ್ಲರಿಗೂ ನಮಸ್ತೆ. ನಾನು ಸುಗತ. Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕದ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಭಾಗ ಭಾಗವಾಗಿ ನಾನು ಈ ದಿನ ಒಂದು ಗಜಲನ್ನು ಓದಲಿದ್ದೇನೆ. ಗಜಲನ್ನು ಬರೆದವರು ದಸ್ತಗೀರ್ ಸಾಬ್ ದಿನ್ನಿ. ಒಂದು ಗಜಲ್ ಅಂತ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಹೂವುಗಳಷ್ಟೇ ಅರಳುವುದಿಲ್ಲ, ಹೂವುಗಳಷ್ಟೇ ಅರಳುವುದಿಲ್ಲ, ನೋವುಗಳು ಅರಳುತ್ತವೆ ಇಲ್ಲಿ. ಎಲೆಗಳಷ್ಟೇ ಬಾಡುವುದಿಲ್ಲ, ಜೀವಗಳೂ ಬಾಡುತ್ತವೆ ಇಲ್ಲಿ. ಕೋಗಿಲೆಗಳಷ್ಟೇ ಹಾಡುವುದಿಲ್ಲ, ವೇದನೆಗಳೂ ಹಾಡುತ್ತವೆ ಇಲ್ಲಿ. ಕಂಗಳಷ್ಟೇ ನೋಡುವುದಿಲ್ಲ, ಮನಸ್ಸುಗಳು ನೋಡುತ್ತವೆ ಇಲ್ಲಿ. ಮುತ್ತುಗಳು ಸಾಗರದಲ್ಲಷ್ಟೇ ಇಲ್ಲ, ಪ್ರಿಯೇ ಅವು ನಿನ್ನಲ್ಲೂ ಇವೆ, ಪ್ರಿಯೇ ಅವು ನಿನ್ನಲ್ಲೂ ಇವೆ. ಧನ್ಯವಾದಗಳು.